ನಮಸ್ಕಾರ, Morningbytesಗೆ ಸ್ವಾಗತ. ಇವತ್ತಿನ ವಿಷಯ, ಈ ವರ್ಷದ ಶ್ರಾವಣ ಮಾಸ ಇವತ್ತಿಗೆ ಮುಕ್ತಾಯ ಆಗ್ತಿದೆ. ಇವತ್ತು ಅಮಾವಾಸ್ಯೆ. ಕಳೆದ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ, ಗಟಾರ್ ಅಮಾವಾಸ್ಯೆ ಅಂತ ಪ್ರಸಿದ್ಧಿಯಾಗಿತ್ತು. ಅದನ್ನು ವಿವರಿಸಿದ್ದೆ ನಿಮಗೆಲ್ಲ. ಇವತ್ತಿನ ಅಮಾವಾಸ್ಯೆಗೆ ಶ್ರಾವಣ ಮಾಸ ಮುಗೀತದೆ. ಶ್ರಾವಣ ಮಾಸ ಯಾರಿಗೂ ನೀವು ಸಸ್ಯಾಹಾರನೇ ತಿನ್ನಿ, ಉಪವಾಸ ಮಾಡಿ ಅಥವಾ ಇನ್ಯಾವುದೇ ವಿಚಾರಗಳನ್ನು ಅದು ಹೇಳಲ್ಲ.
ಶ್ರಾವಣ ಮಾಸ.
ಹಿಂದೂ ಧರ್ಮೀಯರ ಒಂದು ಪಂಚಾಂಗ, ಒಂದು ಕ್ಯಾಲೆಂಡರ್ ಅದು. ಮಳೆ ನಕ್ಷತ್ರಗಳು ಹೇಳುತ್ತೆ, ದಿನದ ನಕ್ಷತ್ರಗಳನ್ನು ಹೇಳುತ್ತೆ. ಅದೇ ರೀತಿ ವಾರ್ಷಿಕ ಆಚರಣೆಗಳು, ಧಾರ್ಮಿಕ ಆಚರಣೆಗಳು, ಅವುಗಳು ಯಾವ ತಿಂಗಳಲ್ಲಿ ಮಾಡ್ಬೋದು, ಯಾವ ತಿಂಗಳಲ್ಲಿ ಮಾಡಬಾರ್ದು, ಸನ್ಯಾಸಿಗಳಾದವರು ಚಾತುರ್ಮಾಸ ಯಾವಾಗ ಮಾಡಬೇಕು, ಅದಕ್ಕೆ ಕಾರಣ ಏನು, ಇವೆಲ್ಲ ವೈಜ್ಞಾನಿಕವಾದಂಥ ಕ್ರಮಗಳು ಅನಾದಿ ಕಾಲದಿಂದ ಪುರಾಣಗಳಿಂದ ಕೂಡ ನಾವು ಆಚರಿಸ್ಕೊಂಡು ಬಂದಂಥದ್ದು. ಅದನ್ನು ಕೆಲವರು ಗೇಲಿ ಮಾಡ್ಬೋದು, ನೀವು ಬೇಕಾದರೆ ಬಳಸ್ಬೋದು, ಬೇಡದಿದ್ದರೆ ಬೇಡ. ನಾನು ಶ್ರಾವಣ ಮಾಸವನ್ನು ಹೆಚ್ಚು ಯಾಕೆ ಬಳಸ್ತೀನಿ ಅಂತ ಹೇಳಿದರೆ, ನನ್ನ ಸ್ಥೂಲಕಾಯ ನಿವಾರಣೆ, ಆರೋಗ್ಯ ಮತ್ತು ಮನೋಲ್ಲಾಸಕ್ಕೆ ಈ ಶ್ರಾವಣ ಮಾಸವನ್ನು ಬಳಸ್ತೀನಿ. ಈ ತಿಂಗಳಲ್ಲಿ ನಾನು 28 ಶ್ರಾವಣ ಮಾಸ ದಿನಗಳನ್ನು ಆಚರಿಸಿದ್ದೀನಿ. ಇದರಲ್ಲಿ 13 ದಿನ ಉಪವಾಸ, ಸೋಮವಾರ, ಗುರುವಾರ, ಶನಿವಾರ. ಇನ್ನು ಉಳಿದ 15 ದಿನ ನನ್ನ ಬೆಳಗಿನ ಉಪಹಾರ ದ್ವಿದಳ ಧಾನ್ಯದ ಉಪ್ಪಿಟ್ಟು, ಹುಸುಳಿ ಈ ರೀತಿ. ಮತ್ತು 15 ದಿನ ಮಧ್ಯಾಹ್ನ ಊಟ ಮಾತ್ರ ನಾನು ಮಾಡೋದು. ಯಾಕಂದರೆ ರಾತ್ರಿ ಊಟ ನಾನು ಬಿಟ್ಟು 5 ವರ್ಷ ಮೇಲೆ ಆಯಿತು. ಇದರಿಂದ ಏನಾಯ್ತಂದರೆ, ಕಾರ್ಬೋಹೈಡ್ರೇಟ್ ಇಂಟೇಕ್ ಕಡಿಮೆ ಮಾಡಿಕೊಂಡೆ, ಪ್ರೋಟೀನ್ ಕೂಡ ಬಳಸಲಿಕ್ಕೆ ಪ್ರಾರಂಭ ಆಯಿತು. ಮತ್ತು ಉಪವಾಸದಿಂದ ನನ್ನ ಅನುಭವವನ್ನು ಇಂತಿಷ್ಟೇ ಹಿಂಗೇ ಇದೆ ಅಂತ ನನಗೆ ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅದರ ಅನುಭವವನ್ನು ನಾನು ಸ್ವತಃ ಪಡೆದಿದ್ದೀನಿ. ಇನ್ನು ಇದರಿಂದ ಒಂದು ಪ್ರೇರಣೆ ಏನಾಯಿತು ಅಂದರೆ, ನನಗೆ ಮುಂದಿನ ದಿನಗಳಿಗೆ, ಈ ತಿಂಗಳು ಈಗ ಶ್ರಾವಣ ಮುಗೀತು, ಮುಂದಿನ ಗುರುವಾರದಿಂದನೇ ವಾರದಲ್ಲಿ 2 ಉಪವಾಸವನ್ನು ನಿರಂತರ ಮಾಡಬೇಕನ್ನೋ ತೀರ್ಮಾನ ಮಾಡಿದ್ದೀನಿ. ಸೋಮವಾರ ಮತ್ತು ಗುರುವಾರ. ಇದನ್ನು ಒಂದೆರಡು ತಿಂಗಳು ಮಾಡ್ತಾ ಮಾಡ್ತಾ ಜೀವಮಾನ ಪೂರ್ತಿ ಅದು ಅನುಭವಿಸ್ಲಿಕ್ಕೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಅದು ನಿರಂತರ ನಮ್ಮದು ದೈನಂದಿನ ಜೀವನ ಕ್ರಮ ಕೂಡ ಆಗುತ್ತೆ. ಈಗಾಗಲೇ ನನಗೊಂದು 4-5 kg ತೂಕ ಕಡಿಮೆ ಆಗಿರಬೇಕು. ಇನ್ನು ಡಯಾಬಿಟಿಕ್ನಲ್ಲಿ ನನಗೆ 80-90ರೊಳಗೆ ಇತ್ತು. ಆಹಾರ ಇಲ್ಲದೆ ಖಾಲಿ ಹೊಟ್ಟೆಯಲ್ಲಿ. ಆಹಾರ ಸೇವಿಸಿದ್ರ ಮೇಲೆ 110, 120ರಲ್ಲೇ ಇದೆ. ಇದು ಡಯಾಬಿಟಿಸ್ 2 ಇರೋವಂಥವ್ರು ಗಮನಿಸ್ಬೋದು. ಯಾಕಂತೇಳಿದರೆ ಅದು ನಮಗಾಗುವಂಥ ಲಾಭಗಳು ಅಲ್ಲಿದೆ, ಉಪವಾಸದಲ್ಲಿದೆ, ನಮ್ಮ ಆಹಾರ ಪದ್ಧತಿಯಲ್ಲಿದೆ ಅನ್ನೋದನ್ನು ನಾವು ತಾವು ಗಮನಿಸ್ಬೋದು. ಹಾಗಾಗಿ ಈ ಶ್ರಾವಣ ಮಾಸದ ದಿನವನ್ನು ಒಂದು ಸದ್ವಿನಿಯೋಗ ಮಾಡ್ಕೊಳ್ಳೋಕ್ಕೆ ನಮಗೆ ಅನುಕೂಲ ಕೂಡ ಆಯಿತು. ಹಾಗಾಗಿ ಇದನ್ನು ನಾನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. BP check ಮಾಡಿಲ್ಲ, ನನ್ನ ದೈನಂದಿನ ಚಟುವಟಿಕೆಗಳ ಲೆಕ್ಕದಲ್ಲಿ ನಾರ್ಮಲ್ ಇದೆ ಅನಿಸುತ್ತೆ. ಹಾಗಾಗಿ ಮತ್ತು ಇನ್ನೊಂದು ವಿಶೇಷ ಅಂತೇಳಿದರೆ, ನನ್ನ ಇವತ್ತಿನ ತೂಕ ಏನಿದೆಯಲ್ಲ 105, 106ರಲ್ಲಿದೆ. ಬಹುಶಃ ಈ ತೂಕ 2000 ಇಸುವಿ ನಂತರ ಇದೇ ಮೊದಲು ಈ ತೂಕಕ್ಕೆ ವಾಪಸ್ ಬಂದಿರೋದು. 2000 ಇಸ್ವಿ ಅಂದರೆ 24 ವರ್ಷದ ಹಿಂದೆ ನನಗೆ 105, 106 kg ಇದ್ದೆ. ಆಮೇಲೆ ಅದು ಇಳಿಲೇ ಇಲ್ಲ, ಅದು ಸೇರ್ಕೊತಾನೆ ಹೋಯಿತು ಹೊರತು ಮಲ್ಟಿಪಲ್ ಆಯಿತು. ಮಲ್ಟಿಪಲ್ ಆಗಿ 145 kg ಹೋಗಿತ್ತು. ಇವತ್ತಿನ ಈ ತೂಕ 25 ವರ್ಷದ ಹಿಂದಿನ ತೂಕಕ್ಕೆ ಬಂದಿದ್ದೀನಿ. ಇನ್ನೂ ನನ್ನ ದೇಹಕ್ಕೆ ಇಳಿಬೇಕು, ಆ ದೇಹ ಅದಾಗಿಯೇ ಇಳಿಸುತ್ತೆ ನನ್ನ ತೂಕನ. ನಿತ್ಯ 1 ಗಂಟೆ ವಾಕಿಂಗ್ ಇದೆ, ರಾತ್ರಿ ಊಟ ಬಿಟ್ಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸೋಮವಾರ ಮತ್ತು ಗುರುವಾರ ಉಪವಾಸ ಬೇರೆ ಮಾಡ್ತೀನಿ. ಮತ್ತು ಆಹಾರದಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳು ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದೀನಿ. ಕಾರ್ಬೋಹೈಡ್ರೇಟ್ಸನ್ನು ಕೂಡ, ಅಂದರೆ ಕಾರ್ಬೋಹೈಡ್ರೇಟ್ಸ್ ಅಂದರೆ ಅಕ್ಕಿ, ರಾಗಿ, ಗೋಧಿ, ಇದು ನಮ್ಮ ತಟ್ಟೆಯಲ್ಲಿ 50% ಮಾತ್ರ ಇರಬೇಕು. ಇನ್ನು ಉಳಿದಿದ್ದು ಪ್ರೋಟೀನು, ತರಕಾರಿ, ಮೀನು, ಮಾಂಸ, ಮೊಟ್ಟೆ ಏನು ಬೇಕಾದ್ರೆ ತಿನ್ನಿ ಇರಬೇಕು. ಆದರೆ ನಮ್ಮ ಹೆಚ್ಚಿನ ಭಾರತೀಯರ ಆಹಾರದಲ್ಲಿ ಅಕ್ಕಿ, ರಾಗಿ, ಗೋಧಿ 80%ಕ್ಕಿಂತ ನಾವು ಜಾಸ್ತಿ ಸೇವನೆ ಮಾಡ್ತೀವಿ. ಉಳಿದಿದ್ದು 20 ಭಾಗ ಮಾತ್ರ ತರಕಾರಿ ಇನ್ನೊಂದು. ಹಾಗಾಗಿ ಡಯಾಬಿಟಿಕ್ 2 ಇರೋರಿಗೆ ಈ ನನ್ನ ಎಲ್ಲ ಪ್ರಯೋಗಗಳು ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ನಾನು ಡಯಾಬಿಟಿಕ್ 2 ಪೇಷಂಟ್ ಇರೋದ್ರಿಂದ ಇವತ್ತು ಇನ್ಸುಲಿನ್ ಡಾಕ್ಟರ್ ತೆಗೆದಿದ್ದಾರೆ, ಮಾತ್ರೆಗಳು ಕಡಿಮೆ ಆಗಿದೆ. ಇವೆಲ್ಲವೂ ನನ್ನ 59 60ನೇ ವರ್ಷದ ಕಾಲಮಾನದಲ್ಲಿ ಗಳಿಸಿದಂಥ ಸಾಧನೆ. ಇದು ಪ್ರಾರಂಭ ಮಾಡಿದ್ದು 55ನೇ ವಯಸ್ಸಲ್ಲಿ. ಹಾಗಾಗಿ ತಾವುಗಳು ಅಯ್ಯೋ ನಮಗೆ ವಯಸ್ಸಾಯಿತು, ನಾವು ಇನ್ಯಾಕೆ, ಅದೆಲ್ಲ ಬೇಡ. ನಾವು ಬದುಕಿದಷ್ಟು ದಿನ ಹಗುರಾಗಿ ಆರೋಗ್ಯವಾಗಿ ಇರೋ ಒಂದು ಪ್ರಯತ್ನ ಮಾಡಿ ಅಂತ ನಿಮ್ಗೆ ಹೇಳ್ತಾ ಇವತ್ತಿನ Morningbytes ಮುಗಿಸ್ತೇನೆ. ನಮಸ್ಕಾರ.